Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಯಿ ಹಾಲ್ಬಾಯಿನ ತಗೊಂಡ್ ಬಂದಿದ್ದೀನಿ. ಅಕ್ಕಿ, ರಾಗಿ, ಗೋಧಿ ಹಾಲ್ಬಾಯಿನೆಲ್ಲ ಸಾಮಾನ್ಯವಾಗಿ ನೋಡಿರ್ತೀರಾ, ಹಾಗೆ ಟೇಸ್ಟ್ ಮಾಡಿರ್ತೀರಾ. ಒಂದ್ಸತಿ ಕಾಯಿ ಹಾಲ್ಬಾಯಿನ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಮಾಡೋದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು, ಅಂದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮೊದಲಿಗೆ 2 ಕಾಯಿ ತಗೊಂಡಿದ್ದೀನಿ, ಅಂದ್ರೆ 4 ಹೋಳು. ಅದು ನನಗೆ ಇಷ್ಟು ಒಂದ್ ದೊಡ್ಡ ಪ್ಯಾನ್ ತುಂಬಾ ಕಾಯಿ ತುರಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಕಾಯಿ ತುರಿ ನನಗೆ ಬಂದಿದೆ. 2 ದೊಡ್ಡ ಕಾಯಿ ಹೋಳು ತಗೊಂಡಿದ್ದೀನಿ. ಇದಕ್ಕೆ ನಾನು ಹಿಂದಿನ ದಿನನೇ ಒಂದ್ 1/4 ಕಪ್ಪಷ್ಟು ಅಕ್ಕಿನ ಓವರ್ ನೈಟ್ ನೆನೆಸಿಡ್ತಾ ಇದ್ದೀನಿ. ಅಕ್ಕಿ ಚೆನ್ನಾಗಿ ನೆಂದಿರ್ಬೇಕು. ಇದನ್ನ ಬೆಳಗ್ಗೆಗೆ ನಾವು ರುಬ್ಕೊಳ್ಳೋಣ. ಈಗ ಸದ್ಯಕ್ಕೆ ನೆನೆಸಿಡೋಣ. ಮೊದಲಿಗೆ ನಾನು ಸ್ವಲ್ಪ ಸ್ವಲ್ಪನೇ ಕಾಯಿನ, ಅಂದ್ರೆ ಒಂದ್ 4 ಭಾಗ ಮಾಡ್ಕೊಳ್ತಿದ್ದೀನಿ ಇರೋ ಕಾಯಿನ. ಅದ್ರಲ್ಲಿ ಒಂದೊಂದೇ ಭಾಗ ಕಾಯಿಗೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ. ತೀರಾ ಸ್ಮೂತಾಗಿ ರುಬ್ಕೋಬೇಕು ಅಂತೇನಿಲ್ಲ, ಸ್ವಲ್ಪ ತರಿಯಾಗೆ ರುಬ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಒಂದು ಪಾತ್ರೆಗೆ ಹಾಕೊಂಡು ಅದಕ್ಕೆ ಒಂದ್ 2 ಕಪ್ಪಷ್ಟು ಕುದಿ ಕುದಿ ಬಿಸಿ ನೀರನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ತರ ಬಿಸಿ ನೀರ್ ಹಾಕ್ಬಿಟ್ಟು ಒಂದ್ಸತಿ ಕೈ ಆಡಿಸ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಆಗ ಹಾಲು ಕಂಪ್ಲೀಟ್ ಆಗಿ ಬಿಟ್ಕೊಳ್ಳುತ್ತೆ. ಕಾಯಲ್ಲಿರುವಂತ ಹಾಲಿನ ಅಂಶ ಎಲ್ಲ ನೀರ್ ಜೊತೆ ಸೇರ್ಕೊಳ್ಳುತ್ತೆ. ಹಾಲು ಸ್ವಲ್ಪ ಬೆಚ್ಚಗಾಯ್ತು ಅಂದ್ಮೇಲೆ ಅದನ್ನ ನಾವು ಈ ತರ ಜರಡಿ ಮೂಲಕ ಶೋಧಿಸ್ಕೊಳ್ಬೇಕಾಗತ್ತೆ. ಕಾಯಿ ತುರಿ ಎಲ್ಲ ಸ್ವಲ್ಪ ಮೇಲುಳ್ಕೊಳ್ಳುತ್ತೆ, ಹಾಲು ಮಾತ್ರ ಕೆಳಗಡೆ ಪಾತ್ರೆಗೆ ಬೀಳ್ತಾ ಇರತ್ತೆ. ಇದೇ ತರನೇ ಅಷ್ಟು ಕಾಯ್ದುನು ಹಾಲು ತೆಕ್ಕೊಂಡು ಇಟ್ಕೊಳ್ಳೋಣ. ತುಂಬಾನೇ ಬಿಸಿ ನೀರ್ ಹಾಕಿ ಹಾಲು ತೆಕ್ಕೊಳ್ಳೋದ್ರಿಂದ ಎರಡೆರಡು ಸತಿ ಹಾಲು ತೆಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಬೇಕಿದ್ರೆ ಇನ್ನೊಂದ್ ಸತಿ ಸ್ವಲ್ಪ ನೀರ್ ಹಾಕೊಂಡು ಸೋಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದೇ ತರನೇ ಎಲ್ಲ ಕಾಯಿ ಹಾಲನ್ನು ಜರಡಿ ಮೂಲಕ ಶೋಧಿಸ್ಕೊಳ್ತಾ ಇದ್ದೀನಿ. ಒಂದ್ ಕಾಯಿನ್ ಬೇಕಾದ್ರೂ ಮಾಡ್ಕೊಳ್ಬೋದು, ಆದ್ರೆ ತುಂಬಾ ಚಿಕ್ಕ ತಟ್ಟೆ ಹಾಲ್ಬಾಯಿ ಸಿಗತ್ತೆ ಅಷ್ಟೇನೆ. ಹೀಗೆ ಯಾರೋ ಕೊಟ್ಟಿದ್ದಾರೆ, ಸುಮ್ನೆ ಟೇಸ್ಟ್ಗೋಸ್ಕರ ತಿಂತೀವೇನೋ ಅಂತ ಅನ್ಸತ್ತೆ. ಅಟ್ಲೀಸ್ಟ್ ಒಂದ್ 2 ಕಾಯಿ ಹಾಕೋದ್ರಿಂದ ಮನೇಲೆಲ್ರು ಇಟ್ಕೊಂಡು ತಿನ್ಕೊಳ್ಬೋದು. ಒಂದ್ ಪಾತ್ರೆ ಹಾಲು ಸಿಕ್ಕಿದೆ ನನ್ಗಿದ್ರಿಂದ. 2 ಕಾಯಿ ಬರ್ತಿ ತುರಿಯಿಂದ ಒಂದ್ ಪಾತ್ರೆ ಫುಲ್ ಹಾಲು ಸಿಕ್ಕಿದೆ. ಇದಕ್ಕೆ ನಾವು ಯಾವಾಗ್ಲೂ ದಪ್ಪ ತಳ ಇರೋ ಅಂಥ ಪಾತ್ರೆನೇ ಯೂಸ್ ಮಾಡಬೇಕು, ಯಾಕೆಂದ್ರೆ ತಳ ಹಿಡಿಯುತ್ತೆ ಮತ್ತೆ ತುಂಬಾನೇ ತುಂಬ ಹೊತ್ತು ನಾವು ಇದನ್ನ ಕೂಡಿಸ್ತಾನೆ ಇರ್ಬೇಕಾಗತ್ತೆ, ಗಟ್ಟಿ ಆಗೋ ತನಕನೂ ಕೂಡಿಸೋದ್ರಿಂದ. ಅಲ್ಯೂಮಿನಿಯಂ ಪಾತ್ರೆ ನಾನು ಇಟ್ಕೊಂಡಿದ್ದೀನಿ ಇವಾಗ. ಇದು ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ನೀಟಾಗಿ ಕಲಸಿಟ್ಕೊಳ್ಳೋಣ.
ಕುದಿಯಕ್ಕೆ ಬಂದಾಗ ಗೋಧಿ ಹಿಟ್ಟಿನ ಮಿಶ್ರಣನ ಸೇರಿಸ್ಕೊಳ್ಬೇಕಾಗತ್ತೆ. ನೋಡಿ, ಕುದೀತಾ ಇದೆ. ಈಗ ಇದಕ್ಕೆ ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸ್ಕೊಂಡ ತಕ್ಷಣನೇ ಇದನ್ನ ಕುಡಿಸ್ತಾ ಇರಬೇಕು, ಇಲ್ಲಾಂದ್ರೆ ತಳ ಗಂಟು ಹಿಡಿದ್ಬಿಡುತ್ತೆ. ಅದಕ್ಕೆ ಹೇಳಿದ್ದು ಮುಂಚೆನೆ ತುಂಬಾನೇ ಪೇಷನ್ಸ್ ಬೇಕು ಇದನ್ನ ಮಾಡೋದಕ್ಕೆ. ಆದ್ರೆ ಮಾಡಿದ್ದಾದ್ಮೇಲೆ ನಾವು ತಿಂತೀವಲ್ಲ, ಅವಾಗ ಮಾಡಿದ ಕಷ್ಟ ಎಲ್ಲ ಮರ್ತೇ ಹೋಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನು 2 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಪುಡಿ ಮಾಡಿಕೊಂಡು 2 ಕಪ್ಪಷ್ಟು ಇಟ್ಕೊಂಡಿದ್ದೀನಿ. 2 ಕಾಯಿಗೆ 2 ಕಪ್ ಬೆಲ್ಲ. ಸಿಹಿ ತುಂಬಾನೇ ಇಷ್ಟಪಡೋರು ಬೇಕಿದ್ರೆ ಇನ್ನೊಂದು 1/4 ಕಪ್ ಎಕ್ಸ್ಟ್ರಾ ಹಾಕೊಳ್ಬೋದು. ಇದನ್ನು ಕೂಡ ನಾನು ಇದಕ್ಕೆ ಹಾಕೊಂಡು ಕುಡಿಸ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನೀವು ಕಪ್ಪು ಬೆಲ್ಲ ಯೂಸ್ ಮಾಡೋದಾದ್ರೆ ಅದನ್ನ ಸೋಸ್ಕೊಂಡು ಹಾಕ್ಬೇಕಾಗತ್ತೆ. ನೀರು ಹಾಕೊಂಡು ಬೆಲ್ಲ ಎಲ್ಲ ಕರ್ಗದ್ಮೇಲೆ ಅದನ್ನ ಸೋಸ್ಕೊಂಡು ಹಾಕೊಳ್ಬೇಕಾಗತ್ತೆ. ಕುದೀತಾ ಕುದೀತಾ ಮೇಲ್ ಬರ್ತಾ ಇರುತ್ತೆ, ಪದೇ ಪದೇ ಕುಡಿಸ್ತಾನೆ ಇರ್ಬೇಕಾಗತ್ತೆ ಇದನ್ನ. ಈಗ ನಾವು ರಾತ್ರಿ ನೆನ್ಸಿಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನ ಕೂಡ ತುಂಬಾ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀವಿ. ತುಂಬಾನೇ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ತರಿ ತರಿ ಇದ್ರೆ ಹಾಲ್ಬಾಯಿ ಅಷ್ಟು ಚೆನ್ನಾಗಿರೋದಿಲ್ಲ. ಇದನ್ನ ಕೂಡ ಇವಾಗ ನಾವು ಅರ್ಧ ಆಗಿದೆ ಅನ್ನೋ ಅಷ್ಟರಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ.
ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಸೂಪರ್ ವಿಡಿಯೋ ಜೊತೆ ಬರ್ತೀನಿ. Thank you.